ಸರ್ವೇ ಭವಂತು ಸುಖಿನಃ. ಇಂದಿನ ಭಕ್ತಿ ಸಂದೇಶ: ಕಥಂ ನ ಜ್ಞೇಯಮಸ್ಮಾಭಿಃ ಪಾಪಾದ್ ಅಸ್ಮಾನ್ ನಿವರ್ತಿತುಂ ಕುಲಕ್ಷಯಕೃತಂ ದೋಷಂ ಪ್ರಪಶ್ಯದ್ಭಿಃ ಜನಾರ್ದನ. ಈಗ ಕೌರವರು ಕೆಟ್ಟವರೇ, ಅವರಿಗೆ ಯಾವ ಒಂದು ಜ್ಞಾನವೂ ಇಲ್ಲ, ಮತ್ತು ಅಹಂಕಾರಿಗಳು, ಲೋಭಿಗಳು, ಅವರಿಗೆ ಗೊತ್ತಾಗಲಿಲ್ಲ ಕುಲಕ್ಷಯವಾಗತ್ತೆ ಅನ್ನೋದು. ನಮಗೆ ಹೇಗೆ ಗೊತ್ತಾಗಲಿಲ್ಲ? ಅದನ್ನೆಲ್ಲ ತಿಳಿದುಕೊಂಡು ಯಾವ ಒಂದು ಮೋಹದಿಂದ, ಮಾಯೆಯಿಂದ ನಾವು ಯುದ್ಧ ಮಾಡಿ ನಮ್ಮವರನ್ನೆಲ್ಲ ಕೊಲ್ಲುವಂತಹ ನಿರ್ಧಾರಕ್ಕೆ ಸರಿ ಅಂತ ಹೇಳಿಬಿಟ್ವಿ ಅಂತ ಅರ್ಜುನನಿಗೆ ಬಹಳ ವಿಷಾದ ಆಗ್ತಾ ಇದೆ. ನಾವು ಅರ್ಜುನ ವಿಷಾದ ಯೋಗವನ್ನೇ ಈಗ ಪಠನ ಮಾಡ್ತಾ ಇದ್ದೇವೆ. ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಶ್ರೀ ವಿಶ್ವಾವಸು ನಾಮ ಸಂವತ್ಸರೆ ಉತ್ತರಾಯಣೆ ವಸಂತ ಋತೌ ಚೈತ್ರ ಮಾಸೆ ಕೃಷ್ಣ ಪಕ್ಷೆ. ಇಂದು ಏಪ್ರಿಲ್ ಹತ್ತೊಂಬತ್ತನೇ ತಾರೀಖು. ಇಂದು ಕೂಡ ಮೂಲ ನಕ್ಷತ್ರ. ನಿನ್ನೆ ಹದಿನೆಂಟನೇ ತಾರೀಖು ಮೂಲ ನಕ್ಷತ್ರ ಅಂತ ಹೇಳಿದ್ವಿ. ಇಂದು ಕೂಡ ಮೂಲ ನಕ್ಷತ್ರನೇ ಇದೆ. ಮತ್ತು ಇಂದು ಷಷ್ಠಿ ತಿಥಿ. ಷಷ್ಠಿ ದಿನ ಸುಬ್ರಹ್ಮಣ್ಯನ ಮತ್ತು ಷಷ್ಠಿ ದೇವಿಯ ವಿಶೇಷವಾದಂತಹ ಪೂಜೆಯನ್ನು ಮಾಡಿದರೆ ಮಕ್ಕಳಿಗೆ ಒಳ್ಳೆಯದು. ಈ ಷಷ್ಠಿ ದೇವಿಯ ಪೂಜಾ ಕ್ರಮವನ್ನು ಒಂದು ವಿಡಿಯೋದಲ್ಲಿ ನಾವು ನಂತರದಲ್ಲಿ ಹೇಳ್ತೇವೆ. ಸಣ್ಣ ಮಕ್ಕಳ ಮನೆಯಲ್ಲಿ, ಸಣ್ಣ ಮಕ್ಕಳು ಯಾರ ಮನೆಯಲ್ಲಿ ಇದ್ದೀರಿ ಇದ್ದಾರೋ ಮತ್ತು ಸಣ್ಣ ಮಕ್ಕಳಿಗೆ ಜ್ವರ ಇತ್ಯಾದಿಗಳು ಇದ್ದರೆ ಷಷ್ಠಿ ದೇವಿ ಸುಬ್ರಹ್ಮಣ್ಯನ ಪತ್ನಿ, ಅವಳ ಆರಾಧನೆಯನ್ನು ವಿಶೇಷವಾಗಿ ಮಾಡಬೇಕು. ಇಂದಿನ ಭವಿಷ್ಯವನ್ನು ನೋಡೋಣ. ಮೂಲ ನಕ್ಷತ್ರದ ಬಗ್ಗೆ ಅನೇಕರಿಗೆ ಭಯ ಇದೆ. ಈ ಮೂಲ ನಕ್ಷತ್ರದ ದೋಷ ಗಂಡು ಮಕ್ಕಳಿಗೆ ಇರೋದಿಲ್ಲ, ಹೆಣ್ಣು ಮಕ್ಕಳಿಗೆ ಮಾತ್ರ. ಅದು ಕೆಲವೇ ಪಾದಗಳಲ್ಲಿ ಮಾತ್ರ ಇರುತ್ತೆ, ಎಲ್ಲ ಪಾದಗಳಲ್ಲಿಯೂ ಇರೋದಿಲ್ಲ. ಆದ್ದರಿಂದ ಅದರ ಬಗ್ಗೆ ಭಯ ಬೇಡ. ಮತ್ತೆ ಇಂದಿನ ಭವಿಷ್ಯವನ್ನು ನೋಡೋಣ. ಇಂದು ಮೇಷ, ಸಿಂಹ, ವೃಶ್ಚಿಕ ಈ ರಾಶಿಗಳಿಗೆ ನಾವು ಸಾಧಾರಣ ಫಲವನ್ನು ಹೇಳ್ತಾ ಇದ್ದೇವೆ. ಇದರ ಅರ್ಥ ಸಂಸಾರದಲ್ಲಿ ತಾಪತ್ರಯಗಳು ಇವತ್ತು ಸ್ವಲ್ಪ ಹೆಚ್ಚೇ ಇರುತ್ತೆ ಮತ್ತು ಇಂದು ಮೂಲ ನಕ್ಷತ್ರ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ನಾನು ನನ್ನ ಪಾಡಿಗೆ ನಾನು ಹೋಗಿ ನನಗೆ ಏನು ಬೇಕಾದ್ದೋ ಅದನ್ನು ನಾನು ಸಾಧಿಸಿ ಬಿಡಬೇಕು ಅನ್ನುವಂತಹ ಒಂದು ಮನೋಭಾವನೆ ಇರುತ್ತೆ. ಎಲ್ಲ ಯಾರೂ ಬೇಡ, ನಾನೊಬ್ಬನೇ ಇದ್ದರೆ, ನಾನೊಬ್ಬಳೇ ಇದ್ದರೆ ಸಾಕು ಅನ್ನುವಂತಹ ಭಾವನೆ ತುಂಬ ಬರ್ತಾ ಇರುತ್ತೆ. ಆದರೆ ಸಂಸಾರದ ಜವಾಬ್ದಾರಿಗಳು, ಕಾರ್ಯಕ್ಷೇತ್ರದ ಜವಾಬ್ದಾರಿಗಳು, ಹಣಕಾಸಿನ ವೆಚ್ಚಕ್ಕೋಸ್ಕರ ನಮಗೆ ಮಾಡಲೇಬೇಕಾದಂತಹ ಕಾರ್ಯಗಳು ಇದ್ದೇ ಇರುತ್ತೆ. ಆದ್ದರಿಂದ ನಿರ್ಲಿಪ್ತತೆ ಸಾಧ್ಯವಿಲ್ಲ, ಹುಷಾರಾಗಿ ವ್ಯವಹಾರ ಮಾಡಬೇಕು. ಇಂದು ವೃಷಭ, ಕನ್ಯಾ, ಮಕರ ಹಾಗೂ ಮೀನರಾಶಿಗಳಿಗೆ ವಿಷಮ ಫಲ. ಇದರರ್ಥ ಮನಸ್ಸಿಗೆ ಅಷ್ಟೊಂದು ನೆಮ್ಮದಿ ಇರೋದಿಲ್ಲ. ಹಿಂದೆ ಕೂಡ ಒಮ್ಮೆ ಹೇಳಿದ್ದೆ, ನೆಮ್ಮದಿ ಇಲ್ಲದೆ ಹೋದರೆ ಎರಡೇ ದಿನಗಳಲ್ಲಿ ಖಂಡಿತವಾಗಲೂ ಅದರ ಫಲ ಬದಲಾಗಲೇಬೇಕು. ಮತ್ತು ಚಂದ್ರ ನಕ್ಷತ್ರಗಳನ್ನು ಬದಲಿಸಿದಾಗ ಅಥವಾ ನಕ್ಷತ್ರದ ಪಾದಗಳನ್ನು ಬದಲಿಸಿದಾಗಲೂ ಕೂಡ ಫಲಗಳು ವ್ಯತ್ಯಾಸ ಆಗುತ್ತೆ. ಚಂದ್ರನೇ ನಮ್ಮ ಭಾವನೆಗೆ ಅಧಿಪತಿ. ಆದ್ದರಿಂದ ಯಾವುದೇ ಕಷ್ಟದ ಪರಿಸ್ಥಿತಿ ಇದ್ದರೂ ಕೂಡ ಆರು ಗಂಟೆಗಳಲ್ಲಿ ಆ ನಿಮ್ಮ ಒಂದು ಮನಸ್ಥಿತಿ ಖಂಡಿತವಾಗ್ಲೂ ಬದಲಾಗಲೇಬೇಕು. ಏನೇ ಕಷ್ಟ ಇದ್ರೂ ಆರು ಗಂಟೆಗಳಲ್ಲಿ ಅದಕ್ಕೆ ಒಂದು ತಿರುವು ಬರಲೇಬೇಕು. ಆರು ಗಂಟೆಗಳ ಕಾಲ ನಾವು ಧ್ಯಾನ ಪಾರಾಯಣ ಮಾಡಿ ಕಳೆಯೋದು ದೊಡ್ಡದಾಗೋದಿಲ್ಲ. ಆದ್ದರಿಂದ ಯಾರೂ ಧೃತಿ ಕೆಡಬಾರದು. ಆದ್ದರಿಂದ ಈ ರಾಶಿಗಳಿಗೆ, ನಾಲ್ಕು ರಾಶಿಗಳಿಗೆ ವೃಷಭ, ಕನ್ಯಾ, ಮಕರ ಹಾಗೂ ಮೀನ ರಾಶಿಗಳಿಗೆ ಸ್ವಲ್ಪ ವಿಷಮ ಫಲ ಇರುತ್ತೆ. ಆದ್ದರಿಂದ ಈ ನಾಲ್ಕು ರಾಶಿಗಳವರು ಧ್ಯಾನಾದಿಗಳನ್ನು ಇವತ್ತು ಹೆಚ್ಚು ಮಾಡಬೇಕು. ಮತ್ತು ಇನ್ನು ಮಿಥುನ, ಕರ್ಕ, ತುಲಾರಾಶಿ, ಧನುರಾಶಿ ಹಾಗೂ ಕುಂಭರಾಶಿ ಇವರಿಗೆ ಅತ್ಯುತ್ತಮವಾದಂತಹ ಫಲ. ಯೋಚನೆ ಮಾಡುವ ಪ್ರಮೇಯ ಇಲ್ಲ, ಇವತ್ತೆಲ್ಲವೂ ನಿಮ್ಮ ಪರವಾಗಿಯೇ ಇರುತ್ತೆ. ಆದರೆ ಒಂದೇ ದಿನ ನಿಮ್ಮ ಪರವಾಗಿ, ನಾಳೆ ಪುನಃ ಚಂದ್ರ ಬದಲಾಗ್ತಾನೆ. ಆದ್ದರಿಂದ ದೊಡ್ಡ ದೊಡ್ಡ ಏನೂ ಬದಲಾವಣೆಗಳನ್ನು ಮಾಡಿಕೊಳ್ಳಬೇಡಿ. ಇವತ್ತಿನ ಸಂಜೆಯ ಒಳಗೆ ಏನು ನಿಮ್ಮ ಕೈಲಿ ನಡೆಸಲಿಕ್ಕೆ ಸಾಧ್ಯವೋ ಅದನ್ನು ಮಾತ್ರ ಬದಲಾವಣೆ ಎಂದು ಮಾಡಿಕೊಳ್ಳಿ. ನಾಳೆಯ ದಿನ ಬೇರೆಯ ದಿನ. ಆದ್ದರಿಂದ ಇಂದು ಪೂರ್ತಿ ಶುಭಕರವಾಗಿರುತ್ತೆ. ಇವತ್ತಿನ ಒಳಗೆ ಯಾವುದು ಒಳ್ಳೆಯದು ಅದನ್ನು ಮಾಡಿಕೊಂಡು ಬಿಡಿ. ಪುನಃ ನಾಳೆ ನಾನು ನಿಮ್ಮ ಭವಿಷ್ಯದೊಂದಿಗೆ ನಿಮ್ಮೆದುರಿಗೆ ಬರ್ತೇನೆ. ಅಲ್ಲಿವರೆಗೂ ಗೀತಾ ಶ್ಲೋಕಗಳನ್ನು ಹಾಗೂ ಗ್ರಹಶಾಂತಿ ಸ್ತೋತ್ರಗಳನ್ನು ಪಾರಾಯಣ ಮಾಡೋದನ್ನು ಮರಿಬೇಡಿ. ಮತ್ತು ಆಂಗ್ಲ ಭಾಷೆಯ ವಾಹಿನಿಗೆ ನಮ್ಮ ಬೆಂಗಳೂರು ಈ ಚಾನಲ್ನಲ್ಲಿ ವಾರ ಭವಿಷ್ಯ ನೋಡಬಹುದು. ಕಮೆಂಟ್ ಮಾಡಿ ನಿಮ್ಮ date of birth, time of birth ಮತ್ತು ನೀವು ಹುಟ್ಟಿದ ಸ್ಥಳ ಇದನ್ನು ಹಾಕಿ ಸಂಕ್ಷಿಪ್ತವಾಗಿ ನಿಮ್ಮ ಪ್ರಶ್ನೆಯನ್ನು ಹಾಕಿ ನಾವು ಅದಕ್ಕೆ ಉತ್ತರವನ್ನು ಕೊಡ್ತೇವೆ. ಎಲ್ಲರಿಗೂ ಶುಭಮಸ್ತು. ಶ್ರೀಕೃಷ್ಣ ವಿಜಯತೆ.